ನಮಸ್ಕಾರ, FM ವಾರ್ತಾವಾಹಿನಿಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಜಸ್ಟ್ ಟ್ರೈಲರ್ಗೆ ಬೆಚ್ಚಿ ಬಿದ್ದ ಪಾಪಿರಾಷ್ಟ್ರ ಮೋದಿಗೆ ಜೈ ಎಂದ ದೇಶದ ಜನತೆ. ಸೈನಿಕರ ಬಲಿದಾನಕ್ಕೆ ಪ್ರತೀಕಾರ ತೀರಿಸಿದ ಪ್ರಧಾನಿ. ರಮೇಶ್ ಜಿಗಜಿಣಗಿ ಕೆಲಸ ಮಾಡಿಲ್ಲ, ಕಾಂಗ್ರೆಸ್ ಟಿಕೆಟ್ ನನಗೆ ಕೊಡಿ, ಬಲರಾಮ್ ನಾಯಕ್. ಮಾನವೀಯತೆ ಮೆರೆದ 108 ಸಿಬ್ಬಂದಿ, ಲಕ್ಷ ರೂಪಾಯಿ ವಾಪಸ್ಸು ಕೊಟ್ಟ ಡ್ರೈವರ್. ವಿಜಯಪುರದಲ್ಲಿ ನಡೆದ ಘಟನೆ. ಚಿಕ್ಕ ಸಿಂದಗಿ ನ್ಯಾಯಬೆಲೆ ಅಂಗಡಿಯಲ್ಲಿ ಅವ್ಯವಹಾರ, ಉಸ್ತುವಾರಿ ಸಚಿವರ ತವರಿನಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ, ಇದು ಬಸವನಾಡಿನ ದುಸ್ಥಿತಿ. ನಾನು ಅಮರ್. ಪುಲ್ವಾಮಾ ದಾಳಿ ಪ್ರತೀಕಾರವಾಗಿ ನಮ್ಮ ಭಾರತೀಯ ಯೋಧರು ಏರ್ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಸೇಡು ತೀರಿಸಿಕೊಂಡಿದ್ದಾರೆ. ಇದಕ್ಕೆ ದೇಶದೆಲ್ಲೆಡೆ ಸಂತಸ ವ್ಯಕ್ತವಾಗುತ್ತಿದೆ. ನಗರ ಸೇರಿದಂತೆ ಜಿಲ್ಲೆಯೆಲ್ಲೆಡೆ ಉಗ್ರಗಾಮಿಗಳಿಗೆ ಎಚ್ಚರಿಕೆ ನೀಡಿ ಸಂಭ್ರಮಿಸಿದರು.
ಪಾಕ್ ಉಗ್ರರ ನೆಲೆ ಮೇಲೆ ಭಾರತೀಯ ವಾಯು ದಾಳಿ ಹಿನ್ನೆಲೆಯಲ್ಲಿ ವಿಜಯಪುರ ನಗರ ಸೇರಿದಂತೆ ಜಿಲ್ಲೆಯಲ್ಲಿ ಸಂಭ್ರಮಾಚರಣೆಗಳು ನಡೆದಿವೆ. ವಿಜಯಪುರದ ನಗರದ ಶಿವಾಜಿ ವೃತ್ತದಲ್ಲಿ ಹಿಂದೂ ಕಾರ್ಯಕರ್ತರು ಸಂಭ್ರಮ ಆಚರಿಸಿದರು. ಅದರಂತೆ ನಗರದ ಗಾಂಧಿ ವೃತ್ತದಲ್ಲಿ ವಿಜಯಪುರ ಜಿಲ್ಲಾ bjp ಘಟಕ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮತ್ತಿತರ ಸಂಘಟನೆಗಳು ಪದಾಧಿಕಾರಿಗಳು ಪಟಾಕಿ ಸಿಡಿಸಿ ಸಿಹಿ ವಿತರಿಸಿ ಸಂಭ್ರಮಿಸಿದರು. ಇದೇ ಸಂದರ್ಭದಲ್ಲಿ ಮುರ್ದಾಬಾದ್ ಮುರ್ದಾಬಾದ್ ಪಾಕಿಸ್ತಾನ್ ಮುರ್ದಾಬಾದ್ ಎಂದು ಘೋಷಣೆ ಹಾಕುತ್ತಾ ಸಂಭ್ರಮಿಸಿದರು. ಭಾರತೀಯ ವಾಯು ಸೇನೆಗೆ ಜೈಕಾರ ಹಾಕುತ್ತಾ ಮರಾಠ ಸಂಘಟನೆಯಿಂದ ಶಿವಾಜಿ ವೃತ್ತದಲ್ಲಿ ಸಂಭ್ರಮಾಚರಣೆ ನಡೆಸಿದರು. ಭಾರತೀಯ ಸೇನೆಗೆ ಸಂಪೂರ್ಣ ಅಧಿಕಾರ ನೀಡಿ ಧೈರ್ಯ ತುಂಬಿದ ಪ್ರಧಾನಿ ಮೋದಿಯವರಿಗೆ ಹಾಗೂ ಭಾರತೀಯ ಸೇನೆಯ ದಿಟ್ಟತನ ಹಾಗೂ ಸಾಹಸವನ್ನು ಕೊಂಡಾಡಿದರು.
ದೇಶದಲ್ಲಿ ಒಂದು ನಾಣ್ಣುಡಿದೆ, ಜುನಿಯಾ ಜುಕ್ತಿ ಹೇ ಜುಕಾನವಾಲೆ ಚಾಯಿ ಅಂತೇಳಿ. ಭಾರತ ದೇಶ ಗಂಡದೆಯ ದೇಶ, ಭಾರತ ದೇಶ ಶಕ್ತಿವಂತ ರಾಷ್ಟ್ರ ಅಂತ ನಾವು ಹೇಳಿ ಕೇಳಿದ್ದೆವು, ಇತಿಹಾಸದಲ್ಲಿ ಓದಿದೆವು. ಆದ್ರೆ ಸರಿಯಾದಂಥ ನೇತೃತ್ವ ಇತ್ತಂದ್ರೆ ನಮ್ಮ ಜನ ಏನು ಬೇಕಾದರೂ ಮಾಡ್ಲಾಕ ಸಾಧ್ಯ ಅದ ಅನ್ನುವಂಥದ್ದನ್ನು ಇತ್ತೀಚಿನ ಕೆಲವೇ ದಿನಗಳ ಹಿಂದೆ ಉಗ್ರಗಾಮಿಗಳು ಈ ದೇಶವನ್ನು, ಈ ದೇಶದಲ್ಲಿರ್ತಕ್ಕಂಥ ಸೈನ್ಯವನ್ನು ಬಗ್ಗು ಬಡಿಬೇಕಂತೇಳಿ ಪಾಪಿ ಪಾಕಿಸ್ತಾನ 4 ಮಂದಿ ಯೋಧರನ್ನ ಕೊಂದ್ರನ ನಾವು ಏನಾದರೂ ಉಗ್ರವಾದದ ಮೇಲೆ ದೇಶವನ್ನು ಆಳ್ತೇವಂತೇಳಿ ತಿಳ್ಕೊಂಡಿದ್ರು. ಪುಲ್ವಾಮಾ ಆದ್ಮೇಲೆ ಕೆಲವೇ ದಿನಗಳಲ್ಲಂತೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಅವತ್ತೇ ಹೇಳಿದರು, ಇದೇನು 42 ಜನ ನಮ್ಮ ಸೈನಿಕರ ಮೇಲೆ ಆಗ್ಯದ, ಇದರ ಬದಲಾ ತೀರಿಸ್ಕೊಳ್ಳ ಬಿಡುವುದಿಲ್ಲ, ಪೂರ್ಣ ಸ್ವಾತಂತ್ರ್ಯವನ್ನು ಸೈನಿಕರಿಗೆ ಬಿಟ್ಟು ಕೊಟ್ಟಿದ್ದೀನಿ, ಯಾವುದೇ ಸಂದರ್ಭದಲ್ಲಿ ಯಾವ್ದು ಬೇಕಾದರೂ ಕೂಡ ನಿರ್ಧಾರ ತೆಗೆದುಕೊಳ್ಬೇಕು ಅನ್ನುವಂಥ ಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದ್ದ ಪರಿಣಾಮ ಆಗಿ ಜಗತ್ತಿನಲ್ಲೇ ಅತ್ಯಂತ ಶ್ರೇಷ್ಠವಾದಂತಹ ಸೈನ್ಯ ಪಡೆ ನಮ್ಮ ದೇಶದಲ್ಲಿದೆ. ಅವ್ರಿಗೆ ಅವಕಾಶ ಇರಲಿಲ್ಲ. ದೇಶದಲ್ಲಿ 4 ಯುದ್ಧಗಳಾದಾಗ 3 ಯುದ್ಧಗಳಲ್ಲಿ ಎಲ್ಲ ಯುದ್ಧಗಳನ್ನು ಗೆದ್ದರೂ ಕೂಡ ಪ್ರಾಣಹಾನಿ ಮತ್ತು ಅತ್ಯಂತ ಕಡಿಮೆ ಸೈನಿಕರಿಗೆ ಹಾನಿಯಾದಂಥ ಒಂದೇ ಒಂದು ಯುದ್ಧ ಅಂತೇಳಿದ್ರೆ ಕಾರ್ಗಿಲ್ ಯುದ್ಧ.
ಸರ್, ಇವತ್ತಿಂದ ಯಾವ ಥರ ವಿಜಯೋತ್ಸವ ಆಚರಿಸ್ತೀವಿ?
ಆವಾಗ ಇವತ್ತ ನಾವು ನಮ್ಮ ದೇಶ ಕಾಯಿರ್ತಕ್ಕಂಥ ಸೈನಿಕರು ಅವರಿಗೆ ಸ್ವಾತಂತ್ರ್ಯ ಕೊಟ್ಟಿದ್ದೇ ಆದ್ರೆ, ಅವ್ರಿಗೆ ಸರಿಯಾದಂಥ ಮಾರ್ಗದರ್ಶನ ಸಿಕ್ಕಿದ್ದೇ ಆದ್ರೆ ಏನು ಮಾಡ್ತಾರಲ್ಲಕ್ಕ, ಇವತ್ತಿನ ದಿವಸ ಏರ್ಕ್ರಾಫ್ಟ್ ಮೂಲಕ ಉಗ್ರಗಾಮಿಗಳ ಒಂದು ದೊಡ್ಡ ನೆಲೆಯಾಗಿರ್ತಕ್ಕಂಥ 5,000 ಸ್ಕ್ವೇರ್ ಫೀಟ್ ಇರ್ತಕ್ಕಂಥ ಉಗ್ರರು ಆ ತಾಣಕ್ಕೆ ಹೋಗಿ ಸುಮಾರು 3,500 ಮೀಟರ್ ಅಂತರದ ಮೇಲೆ ನಮ್ಮಲ್ಲಿರ್ತಕ್ಕಂಥ 17,000 kg ಹೊತ್ತಿರ್ತಕ್ಕಂಥ ಏರ್ಕ್ರಾಫ್ಟ್ ಯುದ್ಧ ವಿಮಾನ 17,000 kg ಅದರ ಸಾಮರ್ಥ್ಯ ಇರ್ತಕ್ಕಂಥದ್ದು, ಕೇವಲ ಬಳಸಿದ್ದು 2,000 kgಯನ್ನು ಬಳಸಿರ್ತಕ್ಕಂಥ ಯುದ್ಧ ವಿಮಾನದ ಮೇಲೆ ನಮ್ಮ ಸೈನಿಕರು ಸುಮಾರು 2,800 ಕಿಲೋಮೀಟರ್ ಪರ್ ಅವರ್ ಆ ಯುದ್ಧ ವಿಮಾನ ಕೆಲಸ ಮಾಡ್ತದೆ. ಅಂಥ ಒಂದು ಆ ಯುದ್ಧ ವಿಮಾನದ ಮೂಲಕ ನಮ್ಮ ಸೈನಿಕರು ಉಗ್ರರನ್ನು ಸದೆಬಡಿದಾರೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ವಿಜಯಪುರದಲ್ಲಿ ನರೇಂದ್ರ ಮೋದಿ ಮತ್ತು ನಮ್ಮ ಸೈನಿಕರಿಗೆ ಅವ್ರಿಗೆ ಅಭಿನಂದನೆ. ನೀವು ಇದೇ ರೀತಿಯಾಗಿ ಮುಂದುವರಿರಿ, ನಾವು ನಿಮ್ಮ ಹಿಂದೆ ಇದ್ದೇವೆ ಅನ್ನುವಂಥ ಸಂದೇಶವನ್ನು ಭಾರತೀಯ ಜನತಾ ಪಾರ್ಟಿ ಎಲ್ಲ.
ಪಕ್ಷಭೇದ ಮರೆತು ಎಲ್ಲ ಪಕ್ಷಗಳ ನಾಯಕರು ಸಹ ಟ್ವೀಟ್, ಫೇಸ್ಬುಕ್ ಹಾಗೂ ವಾಟ್ಸ್ಆಪ್ ಮೂಲಕ ಸೇನಾ ಕಾರ್ಯಾಚರಣೆಯನ್ನು ಶ್ಲಾಘಿಸುತ್ತಿದ್ದಾರೆ. ಭಾರತೀಯ ವಾಯುಪಡೆ ನಡೆಸಿದ ಸರ್ಜಿಕಲ್ ಸ್ಟ್ರೈಕ್ಗೆ ಕಾಂಗ್ರೆಸ್ ಅಧ್ಯಕ್ಷ ರಾಹುಲ್ ಗಾಂಧಿ ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ನೆಟ್ಟಗರು ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದಾರೆ. ಇನ್ನು ವಿಜಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲು ಸಿದ್ಧತೆ ನಡೆಸ್ತಾ ಇದ್ದಾರೆ. ವಿಜಯಪುರ ನಗರದಲ್ಲಿ ದೇಶ ರಕ್ಷಕ ಪಡೆ ಮತ್ತು ಮತ್ತಿತರ ಸಂಘಟನೆಗಳು ಸಂಭ್ರಮ ಆಚರಿಸಲಿವೆ. ಇನ್ನು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಘಟಕವು ರಕ್ತಕ್ಕೆ ರಕ್ತ ಬೇಕೇ ಬೇಕು, ದೇಶಕ್ಕಾಗಿ ತುಡಿಯದ ಮನ ಮನಸ್ಸೇ ಅಲ್ಲ, ಭಾರತ್ ಮಾತಾ ಕಿ ಜೈ ಎಂಬ ಘೋಷಣೆ ಕೂಗಿದ್ರು. How is ಜೋಶ್, ಉಡ್ ಗಯಾ ಪಾಕಿಸ್ತಾನ್ ಕಾ ಜೋಶ್ ಎಂದು ಘೋಷಣೆ ಕೂಗಿದ್ರು.
Is the Jaish ಅನ್ನುವಂತಹ ಪ್ರಶ್ನೆಯನ್ನ ಕೇಳಿರ್ತಕ್ಕಂತಹ ಭಯೋತ್ಪಾದಕರನ್ನ ಬೆಂಬಲಿಸುವಂತಹ ಜನರಿಗೆ ಇವತ್ತು ಭಾರತ ಮತ್ತೊಮ್ಮೆ how is the ಜೋಶ್ ಅನ್ನುವಂತಹ ಪ್ರಶ್ನೆಯನ್ನ ಕೇಳಿದೆ. ಭಾರತ ಕೇಳಿರುವ how is the ಜೋಶ್ ಅನ್ನುವಂತಹ ಪ್ರಶ್ನೆಗೆ ಪಾಕಿಸ್ತಾನದ ಹೋಶ್ ಇವತ್ತು ಹಾರಿ ಹೋಗಿದೆ ಅನ್ನುವಂತಹ ಮಾತನ್ನ ಹೇಳ್ತಾ.
ಆ ಪಾಕಿಸ್ತಾನದ ಹೋಶಿನ ಮುಂದೆ ಮೇಲಿಂದ ಮೇಲೆ ಹೋಗತ್ತೆ. ಈ ದೇಶವನ್ನ ಸಮರ್ಥವಾಗಿ ನಡೆಸುವಂತಹ ಪ್ರಧಾನಿ ಈ ದೇಶಕ್ಕೆ ಸಿಕ್ಕಿದ್ದಾರೆ. ಭಾರತ ಅವರನ್ನ ಹೊಂದಿ ಇನ್ನು ಮುಂದೆ ಪಾಕಿಸ್ತಾನವನ್ನ ಭಾರತದೊಳಗೆ ವಿಲೀನ ಮಾಡಿಕೊಳ್ಳುವಂತಹ ಸ್ಥಿತಿ ಇವತ್ತು ನಿರ್ಮಾಣ ಆಗುವಂಥದ್ದಿದೆ. ಇವತ್ತು ಯಾವ ಒಂದು ಉರಿ ಮೇಲೆ, ಯಾವ ಒಂದು ಪುಲ್ವಾಮಾ ಮೇಲೆ ಪಾಕಿಸ್ತಾನದ ಜೈಸೆ ಮೊಹಮ್ಮದ್ ಸಂಘಟನೆ, ಉಗ್ರಗಾಮಿ ಸಂಘಟನೆ ಆಕ್ರಮಣವನ್ನ ಮಾಡಿತ್ತು, ಆ ಉಗ್ರಗಾಮಿ ಸಂಘಟನೆ ಎಲ್ಲ ಉಗ್ರ ನಾಯಿಗಳನ್ನ ಚಿಂದಿ ಉಡಾಯಿಸುವಂತಹ ಕೆಲಸ ಇವತ್ತು ಭಾರತದ ಸೈನಿಕರು ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಈ ಭಾರತದ ಸೈನ್ಯವನ್ನ ಈ ದೇಶದ ಏರ್ ಇಂಡಿಯಾ, ಈ ದೇಶದ ವೈಮಾನಿಕ ದಾಳಿ ನಡೆಸಿರ್ತಕ್ಕಂತಹ ಮತ್ತು 200ಕ್ಕೂ ಹೆಚ್ಚು ಭಯೋತ್ಪಾದಕರ ಸಾವಿಗೆ ಕಾರಣರಾಗಿರ್ತಕ್ಕಂತಹ ನಮ್ಮ ಸೈನಿಕ ಅಧಿಕಾರಿಗಳನ್ನ ಮತ್ತು ಸೈನಿಕರನ್ನ ಈ ಸಂದರ್ಭದಲ್ಲಿ ಅಭಿನಂದಿಸಿ ಬೋಲೋ ಭಾರತ್ ಮಾತಾ ಕಿ.
ಜಮ್ಮು ಕಾಶ್ಮೀರದಲ್ಲಿ ಉಗ್ರರ ದಾಳಿಯಲ್ಲಿ ಹುತಾತ್ಮರಾದವರಿಗೆ ಇಷ್ಟು ದಿನ ಶ್ರದ್ಧಾಂಜಲಿ ಸಲ್ಲಿಸಿ ಅಶ್ರುತರ್ಪಣ ಸಲ್ಲಿಸಿದರು. ಇನ್ನು ಸರ್ಜಿಕಲ್ ಸ್ಟ್ರೈಕ್ ಮೂಲಕ ಮತ್ತೊಮ್ಮೆ ಪಾಪಿ ರಾಷ್ಟ್ರ ಪಾಕಿಸ್ತಾನದ ವಿರುದ್ಧ ದಿಟ್ಟತನ ಸಾಹಸ ತೋರಿ ಹುತಾತ್ಮರ ಬಲಿದಾನ ಪ್ರತೀಕವಾಗಿ ಉಗ್ರರಿಗೆ ತಕ್ಕ ಪಾಠ ಕಲಿಸಿದ ಯೋಧರಿಗೆ ಧನ್ಯವಾದ ಸಲ್ಲಿಸಿದ್ದಾರೆ.
40 ವರ್ಷದಲ್ಲಿ Vijayapura ಸಂಸದ ಹಾಗೂ ಕೇಂದ್ರ ಜಿಗಜಿಣಗಿ ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಕಾಮಗಾರಿ ಮಾಡಿಲ್ಲ. ಮತ್ತೆ ಈ ಬಾರಿ ಅವರಿಗೆ ಟಿಕೆಟ್ ನೀಡಲು bjp ನಿರ್ಧರಿಸುವುದು ದುರದೃಷ್ಟಕರ. ಕೇಂದ್ರ ಸರ್ಕಾರದ ಹಣವನ್ನು ವಾಪಸ್ ಕಳಿಸುವ ಕೆಲಸ ಸಂಸದ ಜಿಗಜಿಣಗಿ ಮಾಡಿದ್ದಾರೆ. ಇಂತಹರನ್ನು bjp ಪದೇ ಪದೇ ಟಿಕೆಟ್ ನೀಡುತ್ತಿದೆ. ಈ ಬಾರಿ ನಾನು congress ಪಕ್ಷದಿಂದಲೂ ಪ್ರಬಲ ಆಕಾಂಕ್ಷಿ ಎಂದು congress ಮುಖಂಡ ಬಲರಾಮ್ ನಾಯಕ್ ತಿಳಿಸಿದರು.
ನಗರದಲ್ಲಿ ಮಾಧ್ಯಮಗೋಷ್ಠಿಯನ್ನು ಮಾತನಾಡುತ್ತಾ, ಎಸ್ಸಿ ಸಮುದಾಯದ ಸಾಕಷ್ಟು ಜನ ಎಲ್ಲ ಪಕ್ಷಗಳಲ್ಲಿ ಮುಖಂಡರಿದ್ದಾರೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಲಂಬಾಣಿ ಸಮುದಾಯದ ಮುಖಂಡರಿಗೆ ಟಿಕೆಟ್ ನೀಡಬೇಕು. ವಿಜಯಪುರ ಹಾಗೂ ಬಾಗಲಕೋಟೆಯ ಯಾವ ಸಂಸದರು ಕೂಡ ಪಾರ್ಲಿಮೆಂಟ್ನಲ್ಲಿ ಯಾವುದೇ ಪ್ರಶ್ನೆ ಕೇಳಿಲ್ಲ. ಸಂಸದ ಜಿಗಜಿಣಗಿ ಅಭಿವೃದ್ಧಿ ಮಾಡಿದ ಕಾಮಗಾರಿಗಳ ಕುರಿತು ಬಹಿರಂಗ ಚರ್ಚೆಗೆ ಬರಲಿ, ಅವರು ಮಾಡಿದ ಕಾಮಗಾರಿಗಳ ಕುರಿತು ಹೇಳಿಕೊಳ್ಳಲಿ. ಜಿಗಜಿಣಗಿಯವರ ಕಾರ್ಯಗಳನ್ನು ಜನ ನೋಡಿದ್ದಾರೆ. ಇಂದು ಲಿಂಗಾಯತ ಸಮುದಾಯವನ್ನು ಒಡೆದು ಹಾಕಲು ಸಂಸದ ಜಿಗಜಿಣಗಿ ಕಾರಣ. congress ಪಕ್ಷದಿಂದ ನನಗೆ ಟಿಕೆಟ್ ನೀಡಿದರೆ ಗೆಲುವು ಖಚಿತ ಎಂದು ಹೇಳಿದರು.
ಮತ್ತು ಈ ಜಿಲ್ಲೆಯ Bijapur ಜಿಲ್ಲೆಯಲ್ಲಿ ಯಾವ ಅಭಿವೃದ್ಧಿ ಆಗಿಲ್ಲ, ಅದನ್ನು ಕಾಣಬೇಕು ಅನ್ನೋದು ನನಗೆ ಆಸೆ. ಸುಮಾರು 40 ವರ್ಷದಿಂದ ನೋಡ್ತಾ ಇದ್ದೀವಿ. 2 ಸಲ ಪಾರ್ಲಿಮೆಂಟ್ ಆಯಿತು, ಚಿಕ್ಕೋಡಿಗೆ 2 ಸಲ ಹೋಗಿ ಬಂದರು ಜಿಗಜಿಣಗಿ ಅವರು. 40 ವರ್ಷದಲ್ಲಿ ಸುಮಾರು ಒಂದೊಂದೇ ಒಂದೊಂದೇ ಪೈಪ್ ಲೈನ್ ತಂದ್ರೆ ಕೃಷ್ಣ ಹೊಳೆಯಿಂದ ಇಡೀ ಬಾಗಲಕೋಟೆ, Bijapur ಎಲ್ಲ ಕಡೆಯಿಂದ ಅಲ್ಲಿ ಬಂದ್ರೆ ಸಾಕಷ್ಟು ನೀರಾವರಿ ಆಗ್ತಿತ್ತು. ಅದು ಮಾಡಿಲ್ಲ. ಅದು ಭಾಳ ನೋವಿನ ಸಂಗತಿ ಅದ. ಮತ್ತು ಬಹುಶಃ ಪ್ರಧಾನಮಂತ್ರಿ ಬಗ್ಗೆ ನನ್ನ ಗೌರವ ಇದೆ ವೈಯಕ್ತಿಕ. ಇವತ್ತು congress ಇರ್ಬೋದು, BJP ಇರ್ಬೋದು, ದಳ ಇರ್ಬೋದು, ಆದರೆ 40 ವರ್ಷ ತನಕ ಒಬ್ಬ ಕ್ವಶನ್ ಕೇಳಲಾರ್ದಂಥ ವ್ಯಕ್ತಿಯನ್ನು ಪುನಃ ಪುನಃ ಟಿಕೆಟ್ ಕೊಡೋದು, ಪುನಃ ಅವಂಗೆ ಮತ್ತೆ ಮಿನಿಸ್ಟರ್ ಮಾಡೋದು ಅಂದ್ರೆ ಈ ದಲಿತರಲ್ಲಿ ಯಾರು ಅದಾರೋ ಇಲ್ಲೋ ಏನು ಅನ್ನೋದು ನನಗೆ ಭಾಳ ದುಃಖ ಅನಿಸ್ತದೆ. ಯಾವುದೇ ಒಂದು ಸಮಾಜದ, ಅವ್ರ ಸಮಾಜದ್ದು ಅಭಿವೃದ್ಧಿ ಇಲ್ಲ, ಜನರಲ್ದವರೆಲ್ಲ ಮೇಜರ್ ಕಮ್ಯುನಿಟಿ ಲಿಂಗಾಯತರು ಇದ್ದಾರೆ, ಬ್ರಾಹ್ಮಿನ್ಸ್ ಇದ್ದಾರೆ, ಕುರುಬರ ಸಮಾಜ ಇದೆ, ಮುಸ್ಲಿಮ್ ಅದ, ಲಂಬಾಣಿಗಳಿದ್ದಾರೆ. ಯಾವುದೇ ಸಮಾಜವನ್ನು ಎಲ್ಲ ಡಿವೈಡ್ ಆ್ಯಂಡ್ ರೂಲ್ ಮಾಡ್ಕೊಂಡು ಬಂದ್ರು ವಿನ ಯಾವುದೇ ಅಭಿವೃದ್ಧಿ ಕಂಡಿಲ್ಲ, ಕಾಣೋಕ್ಕೂ ಸಾಧ್ಯ ಇಲ್ಲ. ದಯಮಾಡಿ ಮಾಧ್ಯಮಿಕ ಮಿತ್ರರು ತಾವು ಭಾಳ ಇದಿರ್ತೀರಿ.
2-3 ಸಲ ಅಷ್ಟಲ್ಲ, 1000 ಸಲ ಅಂದರೂ ಅಷ್ಟೇ. ಇವರು 40 ವರ್ಷ ರಾಜಕೀಯ ಜೀವನದಾಗಿ ಬಹುಶಃ ದಲಿತರಿಗೆ 40 ಕೆಲಸನೂ ಮಾಡಿಲ್ಲ. ಕೆಲಸ ಮಾಡಬೇಕಾಗಿತ್ತು. ಡೆವಲಪ್ಮೆಂಟ್ ಏನಿದೆ ನಮ್ಮ Bijapur ಡಿಸ್ಟ್ರಿಕ್ಟ್, ದುರ್ದೈವಶಾತ್ ಇಲ್ಲಿ ಸಾಕಷ್ಟು ಪಾರ್ಲಿಮೆಂಟ್ ಬಂದ ಫಂಡನ್ನು ವಾಪಸ್ ಕಳ್ಸ್ಯಾರ. ಯಾರು ಕಳ್ಸ್ಯಾರ ಅಂದ್ರೆ ರಮೇಶ್ ಜಿಗಜಿಣಗಿ ಅವ್ರು ಒಬ್ಬರೇ ಇಲ್ಲಿ. ಅಂದ್ರೆ ಅವ್ರಿಗೆ ಬಹುಮಾನ ಕೊಡ್ಬೇಕು. ಬಳಸಲಾರ್ದ ಫಂಡನ್ನು ವಾಪಸ್ ಕಳ್ಸ್ಯಾರ ಅಂದ್ರೆ ಇವ್ರೊಬ್ಬರ ಬಳಸಿಲ್ಲ ಪಾಪ. ಯಾಕಂದ್ರೆ ನೋವು ಹಾಕಿತ್ತು, ಏನು ಹಾಕಿತ್ತು ಏನು ನನಗೆ ಗೊತ್ತಿಲ್ಲ. ದಯಮಾಡಿ ನಾನು ವೈಯಕ್ತಿಕವಾಗಿ ಅವ್ರ ಬಗ್ಗೆ ನಾನು ಟೀಕಾ ಮಾಡ್ತಾ ಇಲ್ಲ. ಆದರೆ ಈ ಒಂದು ದಲಿತರಿಗೆ ಒಂದು ಕೊಟ್ಟಂಥ ಅವಧಿಯನ್ನು, ಈ ಸಮಯವನ್ನು ನಾವು ದುರುಪಯೋಗ ಮಾಡಿದರೆ ಭಗವಂತ ನನಗಾಗಲಿ ಯಾರಿಗಾಗಲಿ ಬಹುಶಃ ಪಾರ್ಲಿಮೆಂಟ್ ಸದಸ್ಯರಿಗೆ ಕ್ಷಮ ಮಾಡೋದು ದೇವರು. ಯಾವ್ದಕ್ಕಾಗಿ? ನಮ್ಮ ಜನರಿಗಾಗಿ, ನಮಗಾಗಿ. By the people, for the people, of the people. Democracy ಇದೆ, ಅದು ಯಾರ ಸಂಬಂಧ ಮಾಡಿದ್ರು ಇವರು? ಅದಕ್ಕೆ ನಾನು ಕೂಡ ಈ ಲಂಬಾಣಿ ಸಮಾಜದಿಂದ ಪ್ರತಿನಿಧಿ ಮಾಡಿ ಇದನ್ನು ಸ್ಪರ್ಧಿಸ್ಬೇಕು. 40 ವರ್ಷ ಆಯ್ತು ನಾ congress ದಾಗ ಬಂದು ಎಲ್ಲರೂ ಕೆಲಸ ಮಾಡೀನಿ. ಹಿಂದೆ ಗುಡ್ದಿನಿ ಅವ್ರು ದುಡ್ದೀವಿ, RR Kallur ದುಡ್ದೀವಿ, BM Patil ಅವರು ದುಡ್ದೀವಿ, MB ಅವರು ಈಗ ಎಲ್ಲ ಇದು ಮಾಡ್ಯಾರ. ಮೊನ್ನೆ ನೋಡಿದೆ ಒಂದು 3-4 ಕಡೆ ಅಡ್ಡಾಡೀನಿ, ಪಾಪ ಒಳ್ಳೆ ಕೆಲಸ ಮಾಡ್ಯಾರ BM ಪಾಟೀಲ್ರು ನೀರಾವರಿ ಬಗ್ಗೆ. ಆ ಉಳಿದಂಥ ಅರ್ಧ ಕೆಲಸ, ಸಾರಿ MB Patil ಉಳಿದಂಥ ಅರ್ಧ ಕೆಲಸ ಮಾಡಬೇಕು, ಇಂಡಸ್ಟ್ರೀಸ್ ಒತ್ತಡ ಕೊಡಬೇಕು. ಶಿಕ್ಷಣದಲ್ಲಿ ಹುಡುಗರಿಗೆ ಭಾಳ ಅನ್ಯಾಯ ಆಗಿದೆ ಇಲ್ಲಿ. ನಾನು ಶಿಕ್ಷಣ ಸಂಸ್ಥೆ ಕಟ್ಟಿ 40 ವರ್ಷ ಆಯ್ತು. ಬಹುಶಃ ತಾವು ಚಾಲೆಂಜ್ನ ಕೊಡ್ತೀನಿ ಇವತ್ತ. ಶಿಕ್ಷಣ ಸಂಸ್ಥೆಯವರು ಎಲ್ಲರೂ 50-60 ಏನೋ ಎಷ್ಟು ಫೀ ಮಾಡಿದ್ರು. ನನ್ನಲ್ಲಿ 5-10 ಬಡವರು ಎಷ್ಟೋ ಮಂದಿ, ಲಕ್ಷಾಂತರ ಮಂದಿ ಬಡವರು ಬಂದು ಕಣ್ಣೀರು ಸುರಿಸಿದ್ರೆ ಪ್ರಿನ್ಸಿಪಾಲ್ಗೆ ಹೇಳ್ತೀನಿ, ನನ್ನ ಅಕೌಂಟ್ದಿಂದ ರೊಕ್ಕ ತಗೋ, ಯಾರಿಗೂ ವಾಪಸ್ ಕಳಿಸ್ಬೇಡ. ಇದು ನನ್ನ ಧರ್ಮ, ಇದು ನನ್ನ ನ್ಯಾಯ. ಯಾಕಂದ್ರೆ ಅಡಿವಾಗ ನಾನು ಅಪ್ ಟು MA LLB ತನ ಮಾಡಿದ ವ್ಯಕ್ತಿ. ನಾನು PM Nadagouda, ದಿವಂಗತ PM Nadagouda ಮಂದಿ ಬೆಳೆ ದೊಡ್ಡವಾಗಿ ನಾನು ಅವ್ರ ಕಾಲೇಜ್ ಹೆಸರಿಟ್ಟೀನಿ, ಅವ್ರ ಋಣ ತೀರ್ಸೋಕ್ಕಾಗೋದಿಲ್ಲ, ಹಿಂದೆ ಮಿನಿಸ್ಟರ್ ಇದ್ರು ಅವರು ಅಂಥೇಳಿ ದಯಮಾಡಿ ಸಮಾಜಕ್ಕೆ ಏನಾರು ಅವಕಾಶ ಕೊಟ್ರೆ ನಾನು ಹೈಕಮಾಂಡಿಗೂ ಬೇಡ್ಕೋತೀನಿ, ಯಾರಿಗೇ ಆಗಲಿ ಪ್ರಬಲ ಒಂದು ವ್ಯಕ್ತಿಯನ್ನು ಆರಿಸ್ರಿ, ಲಮಾಣಿ ಸಮಾಜ ಪ್ರತಿನಿಧಿ ಕೊಡ್ರಿ. ಹರಿಜನ್ ಗಿರಿಜನರಿಗೆ 55% ಕೊಡ್ತೀರಾ, 5ರಾಗ ಒಂದು ಕೊಡ್ರಿ ನೀವು. Bijapur ಡಿಸ್ಟಿಕ್ ಒಂದೇ ಒಂದು ಕೊಡ್ರಿ. ಹಿಂದೆ ಕಾರಣಗಳು ಹೇಳಬಹುದು, ಏನ್ರಿ ಪ್ರಕಾಶ್ ರಾಠೋಡ್ ಬಿದ್ದಾನ, ಮಾಡ್ಯಾನ ಮಾಡ್ಯಾನ. ಕುಸ್ತಿ ಆಡೋರು ಎಲ್ಲರೂ ಬೀಳಂಗಿಲ್ರಿ, ಕೆಲವೊಬ್ರು ಬೀಳೋರು ಇರ್ತಾರೆ, ಬೀಳ್ತಾರೆ. ಚಲೋ ಕುಸ್ತಿ ಆಡೋದಿನಿ, ಎತ್ತು ಒಗಿತೀನಿ ಜಿಗಜಿಣಗಿ, ಪ್ರಶ್ನೆನೇ ಇಲ್ಲ. ಒಗಿತೀನಿ 100% ಗ್ಯಾರಂಟಿ ಅದ. ಇವಾಗಲೇ ಎಷ್ಟೋ ಫೋನ್ ಮಾಡ್ಯಾರ ಎಲ್ಲ ಸಮಾಜದವರು, ಗುರುಗಳು, ಮೌಲಾನಗಳು ಎಲ್ಲರೂ, ರಾಯರು ಎಲ್ಲರೂ ನನಗೆ ಯಾಕೆ ಆಶೀರ್ವಾದ ಮಾಡ್ಯಾರ ಅಂದ್ರೆ, ನೀನು ಅದಿ ಈಸಬಲ್ಲೆ, ನನಗೆ ಅವಕಾಶ ಸಿಗಲಿಲ್ಲ. 40 ವರ್ಷ ಎಲ್ಲನೂ ಕಸ ಹುಡುಕಿನಿ, ಎಲ್ಲ ಮಾಡೀನಿ ಪಾರ್ಟಿ.
ಆಕ್ಸಿಡೆಂಟ್ ಆದಾಗ ರೋಗಿಗಳನ್ನು ಆಸ್ಪತ್ರೆಗೆ ಸಾಗಿಸುವುದಲ್ಲದೆ ಮಾನವೀಯತೆಯನ್ನು 108 ಆಂಬ್ಯುಲೆನ್ಸ್ ಸಿಬ್ಬಂದಿಗಳು ಮೆರೆದಿದ್ದಾರೆ.
ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಬಳಿ ಇರುವ ದೇಗಿನಾಳ ಕ್ರಾಸ್ ಹತ್ತಿರ ಆಕ್ಸಿಡೆಂಟ್ ಆಗಿ ಆಯಾ ತಪ್ಪಿ ಬಿದ್ದಿದ್ದ ರಮೇಶ್ ಹರ್ನಾಳ್ ಎಂಬ ವ್ಯಕ್ತಿಯನ್ನು ಆಸ್ಪತ್ರೆಗೆ ದಾಖಲಿಸುವುದಲ್ಲದೆ 1 ಲಕ್ಷ ಮೇಲ್ಪಟ್ಟ ಹಣವನ್ನು ಆಂಬ್ಯುಲೆನ್ಸ್ ವಾಹನ ಚಾಲಕ ಮಹದೇವ್ ಹಾಗೂ ಈ MT Basavaraj ಇವರು ರೋಗಿಯ ಸಂಬಂಧಿಕರಾದ ಮದನ್ ಶಿರೂರವರಿಗೆ ಹಣ ನೀಡಿ ಪ್ರಾಮಾಣಿಕತೆ ಮೆರೆದಿದ್ದಾರೆ.
ಸರ್ಕಾರ ಕಡು ಬಡವರಿಗೆ ಅನುಕೂಲಕ್ಕಾಗಿ ಸಾಕಷ್ಟು ಹಲವಾರು ಯೋಜನೆಗಳು ಕಾರ್ಯರೂಪಕ್ಕೆ ತರಲಾಗಿದೆ. ಅದರಲ್ಲಿ ಮುಖ್ಯವಾಗಿ ಪಡಿತರ ಕಾಳು ವಿತರಣೆ ಮಾಡುವ ಯೋಜನೆ ಕೂಡ ಒಂದು. ಆದರೆ ಈ ನ್ಯಾಯಬೆಲೆ ಅಂಗಡಿಗೆ ಇದ್ಯಾವುದೂ ಅನುಸರಿಸುವುದಿಲ್ಲ. ಅಷ್ಟಕ್ಕೂ ಈ ನ್ಯಾಯಬೆಲೆ ಅಂಗಡಿ Vijayapura ಜಿಲ್ಲೆಯ sindagi ತಾಲೂಕಿನ ಚಿಕ್ಕ ಸಿಂದಗಿ ಗ್ರಾಮದ ಪಡಿತರ ಕಾಳು ಹಂಚುವ ನ್ಯಾಯಬೆಲೆ ಅಂಗಡಿಯಲ್ಲಿ ಅವ್ಯವಹಾರ ಕಂಡುಬಂದಿದೆ.
ಪ್ರತಿ ಕಾರ್ಡುದಾರರಿಂದ 45 ರೂಪಾಯಿ ಪಡೆದು ಪಡೆದ ಹಣದ ಬಗ್ಗೆ ರಸೀದಿ ನೀಡುವುದಿಲ್ಲ. ಅಲ್ಲದೆ ಪಡಿತರ ಕಾಳು ಹಂಚುವಾಗ ಗಣಕಯಂತ್ರದ ತೂಕದಿಂದ ನೀಡುವುದಿಲ್ಲ. ಬದಲಿಗೆ ಹಳೆಯ ಸರಪಳಿ ತೂಕದಿಂದ ಪಡಿತರ ಕಾಳು ವಿತರಣೆ ಮಾಡುವುದರಿಂದ ಸಾರ್ವಜನಿಕರಿಗೆ ತೂಕ ಕಡಿಮೆ ನೀಡಿ ವಂಚನೆ ಮಾಡುತ್ತಿದ್ದಾರೆ. ಇನ್ನು ಕಾರ್ಡುದಾರರಿಂದ ತಿಂಗಳ ಮೊದಲ ದಿನಗಳಲ್ಲಿ ಹೆಬ್ಬಟ್ಟು ಗುರುತು ತುಂಬ ಪಡೆದು ತಿಂಗಳ ಕೊನೆಯ ದಿನಗಳಲ್ಲಿ 3ರಿಂದ 4 ದಿನಗಳ ಕಾಲ ಮಾತ್ರ ವಿತರಣೆ ಮಾಡುವುದು. ನಂತರ ಬಂದ ಕಾರ್ಡುದಾರರಿಗೆ ಉಡಾಪೆ ಉತ್ತರ ನೀಡಿ ಮೆರೆಯುವುದು. ಇನ್ನು ನ್ಯಾಯಬೆಲೆಯ ಅಂಗಡಿ ಕಟ್ಟಡ ಸಂಪೂರ್ಣ ತಗಡಿನಿಂದ ಕೂಡಿದ್ದು, ಈ ಕಟ್ಟಡಕ್ಕೆ ಕನಿಷ್ಠ ವಿದ್ಯುತ್ ಸೌಕರ್ಯ ಕೂಡ ಇಲ್ಲ. ಪಡಿತರ ಕಾಳು ಹಂಚುವಾಗ ಹತ್ತಿರದ ಸೊಸೈಟಿಯಲ್ಲಿ 2ರಿಂದ 3 ದಿನಗಳ ಕಾಲ ಮಾತ್ರ ತಂಪು ಪಡೆದು ನಂತರದ ದಿನಗಳಲ್ಲಿ ಮನೆಗೆ ಬಾ ಎಂದು ದರ್ಪ ಮೆರೆಯುವುದು. ಹೀಗಾಗಿ ರೋಷಿ ಹೋದ ಚಿಕ್ಕಸಿಂದಗಿ ಗ್ರಾಮಸ್ಥರಿಗೆ ಸೂಕ್ತ ನ್ಯಾಯ ಒದಗಿಸಲು ಆಗ್ರಹಿಸಿದ್ದಾರೆ.
sindagi ತಾಲೂಕಿನ ಚಿಕ್ಕಸಿಂದಗಿ ಗ್ರಾಮದಲ್ಲಿ ನ್ಯಾಯಬೆಲೆ ಅಂಗಡಿ ಒಳಗೆ ಒಬ್ಬ ಶಿವಶಂಕರ್ ಬಿರದಾರ್ ಅನ್ನುವಂಥ ವ್ಯಕ್ತಿ ಈಗ ಪಡಿತರ ಕಾಳು ವಿತರಣೆ ಮಾಡ್ತಾನೆ. ಅವ್ರಿಗೆ ಯಾರಿಗೆ ಹೇಳೋರಿಲ್ಲ ಕೇಳೋರಿಲ್ಲ ಪರಿಸ್ಥಿತಿಗೆ ಈಗ ತಲುಪ್ಯಾರ. ಯಾಕಪ್ಪ ಅಂತಂದ್ರೆ ಏನ್ರ ಕೇಳಕ್ಕೆ ಹೋದ್ರೆ ಹಿಂಗೆ ಹಚ್ತೀನಿ, ಈ ಥರ ಹಚ್ತೀನಿ, ಬೇಕಾದರೆ ತಗೋ, ಇಲ್ಲ ಬೇಡಾದ್ರೆ ಹೋಗೋ ಅಂತ ಹೇಳ್ತಾರೆ. ಪ್ರತಿ ಕಾರ್ಡಿಗೆ 45ರಿಂದ 50 ರೂಪಾಯಿಯನ್ನು ಪ್ರತಿಯೊಬ್ಬ ಕಾರ್ಡ್ದಾರರಿಂದ ಸ್ವೀಕಾರ ಮಾಡ್ತಾರೆ. ಸೊ ಅದಕ್ಕೆ ಆ ಪಡಿತರ ಕಾರ್ಡ್ ಹಂಚುವಂಥ ಕೊಠಡಿ ಕೂಡ ಒಂದು ದನದ ಕೊಟ್ಟಿಗೆಯಂತೆ ಅಲ್ಲಿ ಕಟ್ನ ವ್ಯವಸ್ಥಿತವಾಗಿದೆ. ಅದಕ್ಕೆ ಯಾವುದೇ ವಿದ್ಯುತ್ ಸೌಕರ್ಯಗಳಿಲ್ಲ. ತಂಬು ತಗುವಂಥ ಪರಿಸ್ಥಿತಿ ಎಲ್ಲಿ ಬರ್ತದಂದ್ರೆ ಕಾಟಾಚಾರಕ್ಕೆ ಒಂದು ದಿನ ಎರಡು ದಿನ ಮಾತ್ರ ಇಲ್ಲಿ ಏನು ಪಡಿತರ ಕಾರ್ಡ್ ಹಂಚುವಂಥ ವ್ಯವಸ್ಥೆ ಬಾಜು ಸೊಸೈಟಿಯಲ್ಲಿ ಒಂದಿನ ಎರಡು ದಿನಕ್ಕೆ ಮಾತ್ರ ಕಾಟಾಚಾರಕ್ಕೆ ಹಂಚ್ತಾರೆ. ಬಟ್ ಉಳಿದ ದಿನಗಳಲ್ಲಿ ತನ್ನ ಮನೆಗಳಿಗೆ ಬರಬೇಕು, ತನ್ನ ಮನೆಗೆ ಹೋಗಿ ತಂಬು ಕೊಡ್ಬೇಕು, ಹಂಗಿದ್ರೆ ಕಾಳು ಕೊಡ್ತೀನಿ, ಇಲ್ಲಿಕಂದ್ರೆ ಹೋಗು, ಏನು ಬೇಕಾದ್ ಮಾಡು ಅನ್ನುವಂಥದ್ದು ಮನಸ್ಥಿತಿಯನ್ನು ಹೊಂದ್ಕೊಂಡು ಇವತ್ತಿನ ಮಿತಿಗೆ ತಮ್ಮದೇ ಆದಂಥ ದರಪ್ ತೋರಿಸ್ಲಕತ್ತಾರ. ಸೊ ಅದಕ್ಕಾಗಿ ಅಧಿಕಾರಿಗಳಿಗೆ ಕೂಡಲೇ ಆ ನ್ಯಾಯಬೆಲೆ ಅಂಗಡಿ ಮೇಲೆ ಆದಂತೆ ಮೇಲಾಗಿ ಅವ ಸಂಬಂಧಪಟ್ಟವನ್ನ ಶಿವಶಂಕರ್ ಬಿರ್ದಾರ್ ಅವ್ರನ್ನಲ್ಲ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಬೇಕು. ಮತ್ತು ಕೈಕೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ನಾವೇ ಆಗೇನು ಬೀದಿಗೆ ಹೋರಾಟ ಮಾಡ್ಬೇಕಂತ ಪರಿಸ್ಥಿತಿಯನ್ನು ಅನಿವಾರ್ಯ ಆಕೈತಿ. ಯಾಕಂದ್ರೆ ಇದು ನಂದು ಒಂದೇ ನಂದು ಒಬ್ಬಂದು ಕೂಗಲ್ಲ, ಇಡೀ ಚಿಕ್ಕಸಿಂದಗಿ ಗ್ರಾಮದ ಪ್ರತಿಯೊಬ್ಬರದು ಇದು ಈ ಥರ ಕೂಗು ಇರೋದೆ. ಬಟ್ ಆದ್ರೆ ಅವರು ಹೇಳ್ಕೊಳ್ಳೋಕೆ ಒಂದು ಜರ ಮುಜುಗರ ಆಗ್ತತೆ, ಯಾಕಂದ್ರೆ ಅವ್ರದ್ದೇ ಆದಂಥ ಪ್ರಭಾವಿ ವ್ಯಕ್ತಿ ಆಗಿರೋದ್ರಿಂದ. ಸೊ ಅದಕ್ಕಾಗಿ ಅವರು ಕೆಲವೊಂದು ಜನ ಬರ್ಬೇಕಾದ್ರೆ ಹಿಂಜರಿತಾರೆ. ಅದಕ್ಕಾಗಿ ನಾವು ಮುಖ ನೇರವಾಗಿ ಬಂದು ಇವತ್ತಿನ ಮಿತಿಗೆ ನನ್ನ ತಮ್ಮ ಸಮಸ್ಯೆಗಳನ್ನು ಹೇಳಕತ್ತಾ ಇದ್ದೀನಿ. ಸೊ ಅದಕ್ಕೆ ಅವ್ರ ಮೇಲೆ ಸೂಕ್ತ ಕ್ರಮ ಕೈಕೊಂಡು ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕಂತ ಈ ಮೂಲಕ ನಾನು ಆಗ್ರಹಿಸ್ತೇನೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಜಸ್ಟ್ ಟ್ರೈಲರ್ಗೆ ಬೆಚ್ಚಿ ಬಿದ್ದ ಪಾಪಿರಾಷ್ಟ್ರ ಮೋದಿಗೆ ಜೈ ಎಂದ ದೇಶದ ಜನತೆ. ಸೈನಿಕರ ಬಲಿದಾನಕ್ಕೆ ಪ್ರತೀಕಾರ ತೀರಿಸಿದ ಪ್ರಧಾನಿ. ರಮೇಶ್ ಜಿಗಜಿಣಗಿ ಕೆಲಸ ಮಾಡಿಲ್ಲ, ಕಾಂಗ್ರೆಸ್ ಟಿಕೆಟ್ ನನಗೆ ಕೊಡಿ, ಬಲರಾಮ್ ನಾಯಕ್. ಮಾನವೀಯತೆ ಮೆರೆದ 108 ಸಿಬ್ಬಂದಿ ಲಕ್ಷ ರೂಪಾಯಿ ವಾಪಸ್ಸು ಕೊಟ್ಟ ಡ್ರೈವರ್. ವಿಜಯಪುರದಲ್ಲಿ ನಡೆದ ಘಟನೆ. ಚಿಕ್ಕ ಸಿಂದಗಿ ನ್ಯಾಯಬೆಲೆ ಅಂಗಡಿಯಲ್ಲಿ ಅವ್ಯವಹಾರ, ಉಸ್ತುವಾರಿ ಸಚಿವರ ತವರಿನಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ, ಇದು ಬಸವನಾಡಿನ ದುಸ್ಥಿತಿ. ಮತ್ತೆ ಎಫ್ಎಂ ಮರು ವಾರ್ತೆಗಳನ್ನು ಬೆಳಗ್ಗೆ 8:30 ಹಾಗೂ 10 ಗಂಟೆಗೆ, ಮಧ್ಯಾಹ್ನ 2 ಗಂಟೆ, ರಾತ್ರಿ 8:30 ಹಾಗೂ 11 ಗಂಟೆಗೆ ಪ್ರಸಾರವಾಗುವುದು. ತಪ್ಪದೇ ವೀಕ್ಷಿಸಿ. ಇಲ್ಲಿಗೆ ಎಫ್ಎಂ ವಾರ್ತಾವಾಹಿನಿ ಸಂಚಿಕೆ ಮುಕ್ತಾಯವಾಯಿತು. ವಂದನೆಗಳು.
ಅಂದವನು ಮೇಯುತ್ತಿದೆ ರೇಷ್ಮೆಯ ಸೀರೆಯಿದು, ಮೆಚ್ಚುಗೆಯ ಸಲ್ಲಿಸಿದೆ ಸೌಂದರ್ಯಕ್ಕೆ ಸುಮವಿದು. ಬಾನಿನ ನಕ್ಷತ್ರವು ಭೂಮಿಗೆ ಬಂದಂತಿದೆ, ಕಣ್ಣಿಗೆ ಹಬ್ಬ ಇದುವೇ. ಅಂಗೈಲಿ ಬೆಳಗುವ ದೀಪದಂತೆ ಇದುವೇ ಹೊಸ ಕಾಂತಿ.
ವಿಧ ವಿಧವಾದ ಸಾವಿರಾರು ಉಡುಪುಗಳು ಹಜಾರೆ ಟೆಕ್ಸ್ಟೈಲ್ಸ್ ರಬ್ಕವಿಯಲ್ಲಿ.
ರಾಣಿಯೋ.
ವಿಧ ವಿಧವಾದ ಸಾವಿರಾರು ಉಡುಪುಗಳು ಹಜಾರೆ ಟೆಕ್ಸ್ಟೈಲ್ಸ್ ರಬ್ಕವಿಯಲ್ಲಿ.
I know Jill can shine. Jill makes you shine like moonlight. I wanna be here with you.
I know, I know, I know, I know. I know just to shine, dazzling whiteness can be mine.
I know Jill.
ಬೆರಗುಗೊಳಿಸುವ ಹೊಳಪಿಗಾಗಿ Jil washing liquid, Jil wash magic wash.
I know Jill can shine. Jill makes you shine like moonlight. I wanna be here with you.
I know, I know, I know, I know. I know just to shine, dazzling whiteness can be mine.
I know.
ಬೆರಗುಗೊಳಿಸುವ ಬಿಳುಪಿಗಾಗಿ ಜಿಲ್ ವಾಷಿಂಗ್ ಪೌಡರ್ ಹಾಗೂ ಸೋಪ್ಗಳನ್ನು ಬಳಸಿ. Jil wash magic wash.
MRF tyre and service ಅಧಿಕೃತ ಮಾರಾಟಗಾರರಾದ ಶ್ರೀ ಸಾಯಿ ಟೈರ್ಸ್, ಎಂಆರ್ಎಫ್ ಟೈರ್ಸ್ ವಿಶ್ವದಲ್ಲಿ ಪ್ರಥಮ ದರ್ಜೆಯ ಗುಣಮಟ್ಟದಲ್ಲಿ ಹೆಸರುವಾಸಿಯಾದ ಎಂಆರ್ಎಫ್ ಟೈರ್ ನಗರದ ಸ್ಟೇಷನ್ ರಸ್ತೆಯಲ್ಲಿರುವ ಅಧಿಕೃತ ಮಾರಾಟಗಾರರಾದ Shri Sai tyres and sales and ಸರ್ವಿಸ್ನಲ್ಲಿ 2 wheeler, 4 wheeler ಸೇರಿದಂತೆ ಎಲ್ಲಾ ವಾಹನಗಳ ಟೈರ್ಗಳು ಇಲ್ಲಿ ಕಂಪನಿಯಿಂದ ನೇರವಾಗಿ ಗ್ರಾಹಕರಿಗೆ ತಲುಪಿಸುವ ಸೌಲಭ್ಯವಿದ್ದು, ಅತ್ಯುತ್ತಮ ಗುಣಮಟ್ಟದ ಎಂಆರ್ಎಫ್ ಟೈರ್ಗಳು Shri Sai tyre sales and ಸರ್ವಿಸ್ನಲ್ಲಿ ಅತ್ಯಂತ ಗುಣಮಟ್ಟದ ತಂತ್ರಜ್ಞಾನದಿಂದ ನಿರ್ಮಾಣವಾಗಿರುವ ವಿವಿಧ ಕಂಪನಿಗಳ car wheel alignment, 3D wheel aligner, diagnostic road force touch wheel balance, car safety line, headlight aligner, tubeless tyre repair ಸೇರಿದಂತೆ ವೀಲ್ ಬ್ಯಾಲೆನ್ಸ್ ಸೌಲಭ್ಯವಿದ್ದು, ಗ್ರಾಹಕರು ಈ ಸೌಲಭ್ಯವನ್ನು ಪಡೆದುಕೊಂಡು ತಮ್ಮ ವಾಹನವನ್ನು ಅತ್ಯುತ್ತಮ ಸುವ್ಯವಸ್ಥೆಗಾಗಿ ಇಂದೇ ಕರೆ ಮಾಡಿ. Mobile number 8495992244. ಸ್ಥಳ Shri Sai tyres sales and service, IMA building, near Kamath hotel, station road, Vijayapura.